ನಮ್ಮ ಇಲವಾಲ ಹೋಬಳಿಲಿ ನಮ್ಮ ಸೋಮಣ್ಣಗೆ ಗೌಡ್ರು ಬಿ ಫಾರಂ ತಂದು ಕೊಡ್ಲಿ. ನಾವು ಅವ್ರನ್ನ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವ್ರನ್ನ ಗೆಲ್ಸ್ಕೊ ಬಂದು ನಿಮ್ ಪಾದಕ್ಕೆ ಹಾಕ್ತೇವೆ. ದಯಮಾಡಿ ನಮ್ಗೆ ನೀವು ಬಿ ಫಾರಂ ತಂದ್ಕೊಡ್ಲೇಬೇಕು. ಜಿಲ್ಲಾ ಪಂಚಾಯತಿಗೆ ಬಿ ಫಾರಂ ತಂದ್ಕೊಳ್ಳಿ. ನಾವು ಇಲವಾಲ ಜನ ಈ ಹೋಬಳಿಲಿ ಅವ್ರನ್ನ ಗೆಲ್ಸಿ ಅವ್ರನ್ನ ನಿಮ್ ಪಾದಕ್ಕೆ ಹಾಕ್ತೇವೆ. ದಯಮಾಡಿ ಇದೊಂದು ಅವಕಾಶ ಮಾಡ್ಕೊಡ್ಬೇಕು. ನಮ್ಗೆ ಲೋಕಲ್ ಆಗಿ ಯಾರು ಇಲ್ಲ. ದಯಮಾಡಿ ಜಿಲ್ಲಾ ಪಂಚಾಯತಿಲಿ ನಾವು ಏನೇ ಕಷ್ಟ ಸುಖ ಏನಾರು ಬರಲಿ, ನಾವು ಅವ್ರನ್ನ ಗೆದ್ದೇ ಗೆಲ್ಸ್ತೀವಿ. ದಯಮಾಡಿ ನಿಮ್ ಸಹಕಾರ ಬೇಕು. ನಮ್ಗೆ ಬಿ ಫಾರಂ ತರಿಸ್ಕೊಡಿ. ನಾವು ಮುಂದಕ್ಕೆ ಅದೇನಾಯ್ತು ನಾವು ನೋಡ್ಕೊಂಡು ಗೆಲ್ಸ್ತೀವಿ ಅವ್ರನ್ನ ನಿಮ್ಮ ಆಶೀರ್ವಾದದಿಂದ.
ಜಿಲ್ಲಾ ಪಂಚಾಯತಿನಲ್ಲಿ ಸಾಕಷ್ಟು ಬಡವರ ಪರ, ದೀನದಲಿತರ ಪರ, ಕಷ್ಟದಲ್ಲಿ ಹಿಂದುಳಿದವರ ಪರ ನಮ್ಮ ನಾಯಕರು ಅನ್ನಂತ ಹೇಳಕ್ಕೆ ಏನು ತೊಂದರೆ ಏನಿಲ್ಲ. ಅವರ ನೇತೃತ್ವದಲ್ಲಿ ಸಾಕಷ್ಟು ನಾವು 30 ವರ್ಷದಿಂದ ಇಲವಾಲ ಹೋಬಳಿಗೆ ಬೇಕಾದ ಕೆಲಸ ಮಾಡಿದ್ದಾರೆ, ಇನ್ನು ಮುಂದೆನೂ ಮಾಡ್ತಾರೆ. ಈ ಮಾತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ಕೊಟ್ಟು ಮುಂದಕ್ಕೂ ಚೆನ್ನಾಗಿ ಕೆಲಸ ಮಾಡಕ್ಕೆ ಆಶೀರ್ವಾದ ಕೊಡ್ಲಿ. ಇದ್ರ ಮುಖಾಂತರ ನಮ್ಮ ಈ ಭಾಗದಲ್ಲಿ ನಾನು ಕಣ್ಮಟ್ಟಿಗೆ 30 ವರ್ಷಗಳಿಂದ ರಾಜಕಾರಣದ ಹತ್ರದ ದೂರದ ನೋಡಕ್ ಹೋದಾಗ ನಮ್ಮ ಸ್ವಾಮಣ್ಣವರು ತರ ಯಾರೂ ಸ್ಪಂದಿಸೋದ ನಾನು ಸಾಕಷ್ಟು ನೋಡಿಲ್ಲ. ಅದರಿಂದ ಈ ಭಾಗಕ್ಕೆ ಜಿಲ್ಲಾ ಪಂಚಾಯತ್ಗೆ ನಮ್ಮ ಸ್ವಾಮಣ್ಣವ್ರಿಗೆ ಟಿಕೆಟ್ ಅನ್ನ ಕೊಡ್ಲೇ ಕೊಡಿಸ್ಬೇಕು ಅಂತ ಹೇಳಿ ಮರಿಗೌಡರಲ್ಲಿ ನಾವು ಮನವಿ ಮಾಡ್ಕೊಳ್ತೇನೆ. ಅವರನ್ನು ಗೆಲ್ಲಿಸುವ ಜವಾಬ್ದಾರಿ ಮನೆ ಮನೆಗೂ ಕಾಲನ್ನು ಬಿದ್ದಾರಿಸೋದು ನಾವು ಗೆಲ್ಸ್ಕೊಡ್ತೇವೆ. ಅಂತ ಜನಪ್ರಿಯ ಈ ಹೋಬಳಿ ನಾಯಕರಲ್ಲಿ ನಮ್ಮ ಕಂಡಂತವ್ರು ಯಾರು ಕಾಣ್ತಾ ಇಲ್ಲ. ಅದರಿಂದ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಸ್ವಾಮಣ್ಣವ್ರಿಗೆ ಖಂಡಿತ ಜಿಲ್ಲಾ ಪಂಚಾಯತ್ ಟಿಕೆಟ್ ಮಿಕ್ಸ್ ಆಗದೆ ಕೊಡಿಸ್ಲೇಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಅಂತ ಹೇಳಿ.
ವಿಶೇಷವಾಗಿ ಸೋಮಣ್ಣವರ ನಾಯಕತ್ವದಲ್ಲಿ ಇಲವಾಲ ಹೋಬಳಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದ್ದೀವಿ. ಕೊಡ್ತಕ್ಕಂಥದ್ದು, ಕೊಡಿಸ್ತಕ್ಕಂಥದ್ದು, ಅವರ ಒಂದು ಕಾರ್ಯಚಟುವಟಿಕೆ, ಅವರ ಒಂದು ಕಾರ್ಯಕ್ರಮಗಳ ನಿರೂಪಣೆ ಮಾಡ್ತಕ್ಕಂಥದ್ದು, ಮತ್ತೆ ನಿಮ್ಮೆಲ್ಲ ಬೆಂಬಲ ಇದ್ರೆ ಅದು ಕೊಡ್ಸ್ತಕ್ಕಂಥ ಕೆಲಸ ಆಗುತ್ತೆ. ಆದ್ರೆ ನಿಮ್ಮ ಅಭಿಮಾನ ಇದೆ, ಅದಕ್ಕೆ ನಾನು ಪೂರಕವಾದ ವಾತಾವರಣ ನಿರ್ಮಾಣ ಮಾಡಿ ಅವ್ರ ಪರವಾಗಿ ನಿಂತು ಅವ್ರ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತೀನಿ ನಮ್ಮ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಟ್ಟಾರೆ ಇವತ್ತು ನಾವೆಲ್ಲರೂ ಕೂಡ ಇನ್ನೂ ಕೂಡ ಅದರ ಕಾರ್ಯಕ್ರಮಗಳನ್ನು ಸ್ವಲ್ಪ ವಿಸ್ತಾರ ಮಾಡಬೇಕಾಗುತ್ತೆ. ಯಾವುದೇ ಜನ ನಿಮ್ಗೆ ವಿರೋಧ ಇದ್ರೂ ಕೂಡ ಅವ್ರನ್ನ ಮಾತಾಡಿಸಿ ಕೆಲಸ ಕಡೆ ಆ ಕೆಲಸ ಮಾಡಬೇಕಾಗುತ್ತೆ. ಚುನಾವಣೆ ಅಂದ್ರೆ ಒಂದೇ ವರ್ಗದ ಜನ, ಒಂದೇ ಗುಂಪು ಜನ ಕೊಟ್ಟರೆ ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲ ವರ್ಗದ ಜನರು ಕೂಡ ಮತ್ತೆ ಅದೇ ರೀತಿ ಸೋಮಣ್ಣ ಅವರು ಆ ರೀತಿ ಇದ್ದಾರೆ. ಎಲ್ಲರೂ ಪರವಾಗಿ ಸ್ಪಂದಿಸ್ತಕ್ಕಂಥ ಕೆಲಸ, ವಿಶೇಷವಾಗಿ ಯುವಕರಿಗೆ, ಎಲ್ಲಾ ಜಾತಿ ಯುವಕರಿಗೆ, ಬೇರೆ ಬೇರೆ ಜಾತಿ ಯುವಕರ ಜೊತೆಲಿದ್ದಾರೆ. ಅದು ಮುಖ್ಯ. ನಮ್ ಬರೀ ಅವ್ರ ಜನಾಂಗದವ್ರು ಮಾತ್ರ ಇದು ಮಾಡಿ ಅವ್ರ ಜೊತೆ ಇಲ್ಲ, ಬೇರೆ ಜನ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದೀನಿ ಸುಗಿರಪ್ಪ. ಅದರಿಂದ ಅವರು ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕ್ರಿಯಾಶೀಲ ಯಾಕೆಂದ್ರೆ ನಾನು ಇವತ್ತು ವೇದಿಕೆ ಇದು ಮುಂದೆ ಹೇಳ್ಬಿಟ್ಟಂತ ಸಂದರ್ಭದಲ್ಲಿ ಅದು ಬೇರೆ ಸಂದೇಶ ಹೋಗ್ತಕ್ಕಂಥದ್ದು. ಅವ್ರಿಗೆ ಜನಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಇಲ್ವಾಲ್ದವಳಿ ಉತ್ತಮ ಕೆಲಸ ಮಾಡ್ತಕ್ಕಂಥದ್ದು, ಜನರು ಕೂಡ ಅವ್ರ ಜೊತೆ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಪಕ್ಷದ ಅಧ್ಯಕ್ಷರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗಮನ ತಂದು ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಆ ಕಾರಣ ನಾನು ಇರ್ತೀನಿ, ಇರ್ತೀನಿ, ಇರ್ತೀನಿ. ಅಲ್ಲಿ.